ಆ್ಯಂಡ್ ಇವಾಗ ಅವಳೇ ಬಂದು Ganesha ಇಟ್ಟು ಹೋದ್ಲು. ನಾನು ಫುಲ್ ಶಾಕು, ನನಗೆ ಕಣ್ಣಲ್ಲಿ ನೀರು ಬರ್ತೈತೆ, ಒಂಥರ ಎದೆ ಎದೆ ಒಂಥರ ಭಾರ ಅನಿಸ್ತಿದೆ, ಏನಿದು ಅಂತ ಅನ್ಕೊಂಡೆ. ಮನೆಗೆ ಬಂದು ಅವರೇ ಬಂದು ಪೂಜೆ, ಲಕ್ಷ್ಮಿನೇ ಬಂದು ಪೂಜೆ ಮಾಡೋ ರೀತಿ, ಇವಾಗ ಗೌರಿ Ganesha ಇದ್ದಾಗೆಲ್ಲ ಗೌರಿನೇ ಬಂದು Ganesha ಕೊಡೋ ರೀತಿ, ಅದೇನೋ ಅಂತ ಗೊತ್ತಿಲ್ಲ. ನೋಡಿ ಗೈಸ್, ನನ್ನ Ganesha.
Hi guys, welcome back to my YouTube channel. So ಇವತ್ತು ಒಂದು ಹೊಸ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದೀನಿ. ಅಂಡ್ ಇವತ್ತು ನಮ್ಮಮ್ಮ ಮನೆಗೆ ಬರ್ತಾ ಇದ್ದಾರೆ. ಸೊ I guess mostly ಬರ್ತಾರೆ ಅಂತ, because ನಮ್ಮ ಅಮ್ಮ ಬಾಗ್ನ ಕೊಟ್ಟೇ ಇಲ್ಲ, ಹೋದ್ಸತಿ ಎಲ್ಲ ಬೇಗನೆ ಕೊಟ್ಬಿಟ್ಟಿದ್ರು. ಈ ವರ್ಷ ಸ್ವಲ್ಪ ಲೇಟ್ ಆಯ್ತು, because ಊರಲ್ಲಿ ಸ್ವಲ್ಪ ಕೆಲಸ ಎಲ್ಲ ನಡೀತಾ ಇದೆ ಗೈಸ್, ಅದಕ್ಕೋಸ್ಕರನೇ. ಅಂಡ್ ನಮ್ಮಮ್ಮ ಹೇಳಿದ್ರು ನಾನು ಮನೆಗೆ ಬಂದೇ ಬಾಗ್ನ ಕೊಡ್ತೀನಿ ಅಂತ, ಬಟ್ ಯಾಕೋ ನಮ್ಮ ಅಮ್ಮಂಗೆ ಬರ್ಬೇಡ ಅಂತ ಹೇಳೋ ಚಾನ್ಸಸ್ ಇದೆ ಮನೆಗೆ. ಗೊತ್ತಿಲ್ಲ ಗೈಸ್, because ನಮ್ಮ ಅತ್ತೆ ಮಾವು ಹುಷಾರಿಲ್ಲ ಸರ್, ಅವ್ರಿಗೆ ವೈರಲ್ ಫೀವರ್ ಹಾಗೂ ಕಾಫ್ ಎಲ್ಲ ಆಗಿದೆ. ಇವಾಗ ನಮ್ಮ ಅಮ್ಮ ಬಂದ್ರು ಕೂಡ ಎಲ್ಲ ಅಷ್ಟು ಆಕ್ಟಿವ್ನೆಸ್ ಇರ್ತಾರೆ ಅಂತ ಗೊತ್ತಿಲ್ಲ ನನಗೆ. ಸೊ ಅದಕ್ಕೋಸ್ಕರ ಇಲ್ಲಾಂದ್ರೆ ನೋಡ್ತೀನಿ ಗೈಸ್ ಸಿಚುವೇಶನ್ ಯಾವ ರೀತಿ ಇದೆ ಅದ್ರ ಮೇಲೆ, ಇಲ್ಲಾಂದ್ರೆ ನಾನೇ ನಮ್ಮ ಮಮ್ಮಿ ಮನೆಗೆ ಹೋಗ್ಬಿಟ್ಟು ಬಾಗ್ನ ಇಸ್ಕೋತೀನಿ. ಅಂಡ್ ಸ್ನಾನ ಎಲ್ಲ ಆಯ್ತು. ಸ್ವಲ್ಪ ನಂಗೆ ಇವಾಗ ಅನ್ಸುತ್ತೆ, ಫಸ್ಟ್ ನಾನು ಅದು ಪಾತ್ರೆ ಬೆಳಗ್ಬೇಕಿತ್ತು ನೋಡಿ, ಫಸ್ಟ್ ಪಾತ್ರೆ ಬೆಳಗ್ಬೇಕಿತ್ತು, ಆಮೇಲೆ ಸ್ನಾನ ಮಾಡ್ಬೇಕಿತ್ತು, ಪೂಜೆ ಮಾಡೋದು ಕರೆಕ್ಟ್ ಆಗೋದು. ಬಟ್ ಇವಾಗ ಸ್ನಾನ ಮಾಡಿ ಪಾತ್ರೆ ಬೆಳಗಂಗ್ ಆಗ್ತಾ ಇದೆ, ಲೈಕ್ ಅದು ಮುಸ್ರೆ ಮುಟ್ದಂಗ್ ಆಗುತ್ತಲ್ಲ ಆ ರೀತಿ. That's okay, ಏನು ಮಾಡೋಕ್ಕಾಗಲ್ಲ. ಇವಾಗ ಗೈಸ್ ನಾನು ಪಾತ್ರೆ ಬೆಳಗ್ತೀನಿ ಆ್ಯಂಡ್ ಪೂಜೆ ಮಾಡ್ತೀನಿ. ಆ್ಯಂಡ್ ಇದಾದ್ಮೇಲೆ ಅತ್ತೆ ಮನೆಗೆ ಹೋಗಿ ಅಲ್ಲಿ ಕೂಡ ಸಾರು ಮಾಡ್ತೀನಿ. ಆ್ಯಂಡ್ ಗೈಸ್, ಇದು ಬಂದು ಲಡ್ಡು ಮಾದು ಬರ್ಡೇ ಡ್ರೆಸ್ ನೋಡಿ ಗೈಸ್, ತೋರಿಸ್ತೀನಿ ಒಂದು ನಿಮಿಷ. ಓಕೆ ಗೈಸ್, ಇದು ಬಂದು ನಾನು ಲಡ್ಡು ಮಾಗೆ ಬರ್ಡೇ ಡ್ರೆಸ್ ನ ತಗೊಂಡಿದ್ದೀನಿ. ಅಂದ್ರೆ ಲಡ್ಡು ಮಾಗ್ ಅಂತಂದ್ರೆ ಲಡ್ಡು ಮಾಗ್ ಬರ್ಡೇಗೆ ನನಗೋಸ್ಕರ ಡ್ರೆಸ್ ತಗೊಂಡಿರೋದು. ಸೊ ಇವಾಗಲೇ ಗೈಸ್ ಓಪನ್ ಮಾಡ್ತಿರೋದು. ಒಂದು ಸಿಂಪಲ್ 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 ಗೌನ್ ತಗೊಂಡಿರೋದು. ಅಂಡ್ ಪ್ರೈಸ್ ಬಂದು I guess ಇದು 900 ರುಪೀಸ್ ಅನ್ಕೋತೀನಿ. ನೋಡಿ ಗೈಸ್, ನಡಿ ನಡಿ ನನ್ನ ಸಖತ್ತಾಗಿದೆ ನೋಡಿ. ತುಂಬಾನೇ ಸಿಂಪಲ್ ಗೈಸ್, ತುಂಬಾನೇ ಪ್ಲೇನ್. ಅಂದ್ರೆ ಈ ಒಂದು ಪಾರ್ಟ್ ಮಾತ್ರ ಸ್ವಲ್ಪ ಹೈಲೈಟಿಂಗ್, ಅಂದ್ರೆ ಇದ್ರಲ್ಲಿ ವರ್ಕ್ ಡಿಸೈನ್ಸ್ ಅಂದ್ರೆ ವರ್ಕ್ ಆ ರೀತಿ ಏನೂ ಇಲ್ಲ, ಸುಮ್ಮನೆ ಥ್ರೆಡ್ ವರ್ಕ್ ಇರುತ್ತಲ್ಲ ನೋಡಿ, ಈ ರೀತಿ ನೆಟ್ ಇದೆ ಅಂಡ್ ಒಳಗಡೆ ಬಟ್ಟೆನ ಕೊಟ್ಟಿರೋದು ಕಾಣಿಸ್ತಿದ್ಯಲ್ಲ, ನೆಟ್ ಅಂಡ್ ಒಳಗಡೆ ಬಟ್ಟೆನ. ಅಂಡ್ ಕೆಳಗಡೆ ಬಂದು ಫುಲ್ ಪ್ಲೇನು ನೋಡಿ. ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಕೂಡ ಇತ್ತು, ಬ್ಲಾಕ್ ಇತ್ತು, ರೆಡ್ ಇತ್ತು, ಬಟ್ ನಂಗೆ ಈ ಕಲರ್ ಇಷ್ಟ ಇದೆ because ನನ್ನ ಹತ್ರ ಈ ಕಲರ್ ಇಲ್ಲ. ಸೊ ಚೆನ್ನಾಗಿ ಕಾಣಿಸುತ್ತೆ ಅಲ್ಲ. ಹೆಂಗಿದೆ? ಚೆನ್ನಾಗಿದ್ಯಾ? ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಗೈಸ್. ನೋಡಿ, ಅಂದ್ರೆ ಮನೇಲಿ ಅಲ್ವಾ ಸೆಲೆಬ್ರೇಟ್ ಮಾಡ್ತಿರೋ, ಹತ್ರ ಗ್ರ್ಯಾಂಡ್ ಆಗಿ ಏನೂ ಇಲ್ಲ, ಮನೇಲಿ ಸ್ವಲ್ಪ ಸಿಂಪಲ್ ಡೆಕೋರೇಷನ್ ಮಾಡಿ ಕೇಕ್ ಕಟ್ ಮಾಡ್ಸಿರೋದು ಅಷ್ಟೇನೆ. ಸೊ ಅದಕ್ಕೋಸ್ಕರ ಸಿಂಪಲ್ ಡ್ರೆಸ್ ಇರ್ಲಿ ಅಂತ ನಾನು ಇದು ತಗೊಂಡಿದ್ದೀನಿ. ಚೆನ್ನಾಗಿದ್ದಲ್ಲ?
ಸ್ಲೀವ್ಲೆಸ್ ಗೈಸ್. ಅಂಡ್ ಇದು ಸೈಜ್ ಬಂದು ಎಮ್. 800 900 ರುಪೀಸ್ ಇರಬೇಕು. ನಾನು ಬೇಕಾದ್ರೆ ನಿಮಗೆ ಈ ಡ್ರೆಸ್ ಲಿಂಕ್ ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಆಬ್ವಿಯಸ್ಲಿ ಕೊಲಾಬ್ರೇಷನ್ ಅಂತೂ ಅಲ್ಲ, ಬೇಕಾದ್ರೆ ತಗೋಬೋದು, ಇಲ್ಲಾಂದ್ರೆ ಬಿಡ್ಬೋದು, ಓಕೆನಾ? ಬಟ್ ನನಗೆ ಪರ್ಸನಲಿ ತುಂಬಾನೇ ಇಷ್ಟ ಆಯ್ತು. ಅಂಡ್ ತುಂಬಾ ಜನ ಕೇಳ್ತಾ ಇದ್ವಿ, ಲಕ್ಷ್ಮಿ ಅವರೇ ನಿಮ್ಮ ಬರ್ಡೇ ವ್ಲಾಗ್ ಎಲ್ಲಿ, ನಿಮ್ಮ ಬರ್ಡೇ ಸೆಲೆಬ್ರೇಷನ್ ವ್ಲಾಗ್ಸ್ ಎಲ್ಲಿ ಮಾಡಿಲ್ವಾ ಅಂತ. ಗೈಸ್, ನೀವು ನಂಬ್ತಿರೋ ಬಿಡ್ತಿರೋ, ನನ್ನ ಹುಟ್ಟಿದಬ್ಬ, ನನ್ನ ಹುಟ್ಟಿದಬ್ಬ ಯಾವತ್ತು ಇದ್ದಿದ್ದು ಆಗಸ್ಟ್ 16 ಇದ್ದಿದ್ದು. ಸೊ ನಾನು ಲಿಟ್ರಲಿ ಕೇಕು ಸಹ ಕಟ್ ಮಾಡಿಲ್ಲ ನನ್ನ ಬರ್ಡೇಗೆ. ಫಸ್ಟ್ ಆಫ್ ಆಲ್ ನನಗೆ ಇಂಟ್ರೆಸ್ಟ್ ಇರಲಿಲ್ಲ, ಸೆಕೆಂಡ್ ಆಫ್ ಆಲ್ ಟೈಮು ಇರಲಿಲ್ಲ, because ನಮ್ದೇನೋ ನಾವು ಎಲ್ಲೋ ಹೊರಗಡೆ ಹೋಗಿದ್ವಿ ಸ್ವಲ್ಪ ಕೆಲಸದ ವಿಷಯದಲ್ಲಿ. ಸೊ ಏನು ಆ ಥರ ಬರ್ಡೇ ಮಾಡಬೇಕು, ಕೇಕ್ ಕಟ್ ಮಾಡಬೇಕು ಅನ್ನೋದು ಏನೂ ಇರಲಿಲ್ಲ. ಹಾ, ಲಾಸ್ಟ್ ಎಲ್ಲ ಸಿಂಪಲ್ ಆಗಿ ಕೇಕ್ ಕಟ್ ಮಾಡಿದ್ದು, ಗಿಫ್ಟ್ ಎಕ್ಸ್ಚೇಂಜ್ ಎಲ್ಲ ಆಗಿತ್ತು. ಬಟ್ ಈ ಸತಿ ಏನೂ ಇಲ್ಲ ಗೈಸ್. ಅರುಣ್ ಹಾಗೂ ನನ್ನ ಫ್ಯಾಮಿಲಿ ತುಂಬಾ ಹಿಂಸೆ ಮಾಡಿದ್ರು, ಏನೂ ಮಾಡೋದು ಬೇಡ, ಇಟ್ಲೀಸ್ಟ್ ಸಿಂಪಲ್ ಕೇಕ್ ಕಟಿಂಗ್ ಆದ್ರೂ ಮಾಡೋಣ ಅಂತ. ಬಟ್ ನಾನು ಅದಕ್ಕೂ ಬೇಡವೇ ಬೇಡ, ಕೇಕ್ ತರ ನಂಗೆ ಇದ್ದು ಸೆಟ್ ಬರುತ್ತೆ, ಬೇಡವೇ ಬೇಡ ಅನ್ಕೊಂಡು ನಾನು ಕೇಕ್ ಕಟಿಂಗ್ ಏನೂ ಮಾಡಿಲ್ಲ. ಅಂಡ್ ನೀವು ನಂಬ್ತಿರೋ ಬಿಡ್ತಿರೋ, ನಾನು ಲೈಕ್ ಲಿಟ್ರಲಿ ನಾನು ನನ್ನ ಬರ್ಡೇಗೆ ಒಂದು ಡ್ರೆಸ್ಸು ಸಹ ಆರ್ಡರ್ ಮಾಡಿರ್ಲಿಲ್ಲ. ಅಂದ್ರೆ ಮಾಡಬಾರ್ದು ಅಂತ ಅಲ್ಲ, ನಾನು ಲಿಟ್ರಲಿ ಮರ್ತೇ ಹೋಗಿದ್ನಿ ಡ್ರೆಸ್ ಆರ್ಡರ್ ಮಾಡಕ್ಕೆ. ಅಯ್ಯೋ that's okay. But ನನ್ನ ಮಗನ ಬಟ್ಟೆಗೆ ನಾನು ಫುಲ್ ಆನ್ ಪ್ರಿಪೇರ್ ಆಗಿದ್ದೀನಿ. ನಾನು ಚೆನ್ನಾಗಿರೋ ಬಟ್ಟೆ ಹಾಕೋಬೇಕು, ಅರುಣ್ ಚೆನ್ನಾಗಿರೋ ಬಟ್ಟೆ ಹಾಕೋಬೇಕು, ನನ್ನ ಮಗನ್ ಚೆನ್ನಾಗಿರೋ ಬಟ್ಟೆ ಹಾಕ್ಸ್ಬೇಕು, ಕೇಕ್ ಕಟ್ ಮಾಡ್ಬೇಕು, ಹಂಗೆ ಹಿಂಗೆ ಅಂತ ಫುಲ್ ಪ್ರಿಪೇರ್ ಆಗಿದ್ದೀನಿ. ನಂಗೆ ನನ್ನ ಬರ್ಡೇ ನನ್ ಅಷ್ಟು ಇಂಟ್ರೆಸ್ಟ್ ಇರ್ಲಿಲ್ಲ. ಸೊ ಅದಕ್ಕೆ ಅದ್ರದ್ದು ವ್ಲಾಗ್ ಆಗಿರ್ಲಿ ಆ ರೀತಿ ಏನೂ ಇಲ್ಲ, ಅಷ್ಟೇ ಗೈಸ್. ಅಂಡ್ ಈ ಡ್ರೆಸ್ ನಂಗೆ ತುಂಬಾನೇ ಇಷ್ಟ ಆಯ್ತು. ಪ್ಲೀಸ್ ಎಲ್ರಿಗೂ ಇಷ್ಟ ಆದ್ರೆ ಒಂದು ರೆಡ್ ಹಾರ್ಟ್ ಕೊಡಿ, ಓಕೆನಾ?
ಹಾಯ್ ಗೈಸ್, ನಂಗೆ ನಿಜವಾಗ್ಲೂ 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 ಹೇಳ್ತಾ ಇದ್ದೀನಿ, ಅದೇನಂತ ನಂಗೆ ಗೊತ್ತಾಗ್ತಾ ಇಲ್ಲ ಗೈಸ್. ಬಟ್ ನಿಜವಾಗ್ಲೂ ನಾನು ಒಂಥರ ದೇವ್ರೇ ನನ್ನ ಮನೇಲಿ ಬರ್ತಾ ಇದ್ದಾರೆ ನೋಡಿ, ನನ್ನ ದೇವ್ರೇ ನನ್ನ ಮನೇಲಿ ಬರ್ತಾ ಇದ್ದಾರೆ. ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ, ಅದು ನನಗೆ ದೇವ್ರು ಏನು ಸೂಚನೆ ಕೊಡ್ತಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ. I know ನೀವು ಹೇಳ್ತೀರ ಲಕ್ಷ್ಮಿ ಏನಾಯ್ತು ಅಂತ, ನಾನು ನಿಮಗೆ ತೋರಿಸ್ತೀನಿ ನೋಡಿ, ನನಗೆ ಕಣ್ಣಲ್ಲೇ ನೀರು ಬರ್ತೈತೆ ನೋಡಿ ಗೈಸ್. ನನ್ನ Ganesha, ನಂಗೆ ನಿಜ ನನ್ನ ಕೈ ಕಾಲೆಲ್ಲ ನಡುಗ್ತೈತೆ, ನೀವು ನೋಡ್ರಿ ಅಲ್ಲ, ನಂಗೆ ನಿಜಲೂ ಕೈ ಒಂಥರ ನಡುಕ ಬರ್ತೈತೆ ನನ್ನ Ganesha ನೋಡಿ. ಸೊ ನಮ್ಮ ಅತ್ತೆಗೆ ಫೀವರ್ ಬಂದಿದೆ, ಸ್ವಲ್ಪ ಲೈಟಾಗಿ ಫೀವರು ಮತ್ತು ಸ್ವಲ್ಪ ಸುಸ್ತು. ನಾವು ಯೂಶಲಿ ನಮ್ಮ ಅತ್ತೆ ಮನೆಲ್ಲ Ganesha ಕೂರಿಸ್ತಾರೆ, ಬಟ್ ಈ ಸತಿ ಇವಾಗ ಬೇಡಮ್ಮ, ಮುಂದಿನ ವಾರ ಕೂರ್ಸೋಣ ಅಂತ ಅಂದರು. ನಾನು ಹೇಳಿದೆ, ಆಂಟಿ ನಾನೇ ಬೇಕಾರೆಲ್ಲ ಮಾಡ್ತೀನಿ, ನಂಗೆ ಹೇಳಿ ನೀವು ಯಾವ ರೀತಿ ಮಾಡಬೇಕು, ನಾವೇ ಮಾಡೋಣ ಅಂತ ಅಂದೆ. ಬಟ್ ನಮ್ಮ ಅತ್ತೆ ಬೇಡಮ್ಮ, ಸ್ವಲ್ಪ ಹುಷಾರಿಲ್ವಲ್ಲ, ಸುಸ್ತಲ್ಲ, ಬೇಡ, ನಾವು ಮುಂದಿನ ಸತಿ ಕೂರ್ಸೋಣ, ಅಂದರೆ ಮುಂದಿನ ವಾರ ಒಳ್ಳೆ ದಿವಸ ನೋಡ್ಬಿಟ್ಟು ಕೂರ್ಸೋಣ ಅಂತ ಅಂದರು. ಆ್ಯಂಡ್ ಈ ತಿಂಗಳು ಪೂರ್ತಿ ನಾವು Ganesha ಕೂರಿಸ್ತಾರೆ, ತುಂಬ ಸುಮಾರು ಜನ ಕೂರಿಸ್ತಾರೆ. ಈ ದಿವಸ ಇಲ್ಲ ಅಂದರೆ ನೆಕ್ಸ್ಟ್ ವಾರ ಒಳ್ಳೆ ದಿವಸ ನೋಡ್ಬಿಟ್ಟು ಕೂರಿಸ್ತಾರೆ. ಸರಿ ಆಯಿತು ಅಂತ ಅಂದರೆ ನನಗೂ ತುಂಬ ಆಸೆ ಆಯಿತು. Ganesha ಆಬ್ವಿಯಸ್ಲಿ Ganesha ಗಣಪ ಅಂದರೆ ಎಲ್ರಿಗೂ ತುಂಬ ಇಷ್ಟ, ಒಂಥರ ಫೇವ್ರೆಟ್ ದೇವ್ರಲ್ವಾ. ಸೊ ನನಗೂ ತುಂಬ ಇಷ್ಟ ಆಯ್ತು. ಅಂದರೆ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ, ಒಂದು ನಾನು ಮುಂದಕ್ಕೆ ಏನಾದರೂ ಅಲ್ಲ ಮನೆ ಚೇಂಜ್ ಮಾಡಿದ್ರೆ ಫುಲ್ ದೊಡ್ಡದಾಗಿ ಚೆನ್ನಾಗಿ ಗ್ರ್ಯಾಂಡಾಗಿ ಹಬ್ಬನ ಆಚರಿಸ್ಬೇಕು, ಮಾಡಬೇಕು, ಹಂಗೆಲ್ಲ ಬಂದೇ ಬರುತ್ತಲ್ಲ ಗೈಸ್. ಹಂಗೆ ನಾನು ಅನ್ಕೊಂಡಿದ್ದೆ ಅಷ್ಟೇನೆ. ಆ್ಯಂಡ್ ಇನ್ನು ಹಂಗೆ ನಾನು Ganesha ಕೂರಿಸ್ಬೇಕು, ನಾನು ಗಣೇಶನ ಪೂಜೆ ಮಾಡಬೇಕು, ನಾನು ಮನೇಲಿ ವರಮಹಾಲಕ್ಷ್ಮಿನ ಕೂರಿಸ್ಬೇಕು ಅಂತ ಎಲ್ರಿಗೂ, ಎಲ್ಲ ಹೆಣ್ಮಕ್ಳಿಗೂ ಆಸೆ ಇರುತ್ತೆ. ಸರಿ ನೋಡೋಣ, ಮುಂದಕ್ಕೆ ಯಾವತ್ತಾದ್ರೂ ಮಾಡೋಣ, ಶಕ್ತಿ ಇದ್ದಾಗ ಮಾಡೋಣ ಅಂತ ಅನ್ಕೊಂಡಿದ್ದೆ. ನಾನು ಅತ್ತೆ ಮನೇಲಿದ್ದೆ ಗೈಸ್, ಅತ್ತೆ ಮನೇಲಿ ಇದ್ದೆ. ಅಲ್ಲಿಂದ ಇಲ್ಲಿ ನಮ್ಮ ಮನೆಗೆ ಬಂದೆ. ಇಲ್ಲಿ ಬಂದಿದ ತಕ್ಷಣ ಇಲ್ಲಿ ಅಲ್ಲ, ಈ ಟೇಬಲ್ ಮೇಲೆ Ganesha ಐತೆ. ನಾನು ಏನಿದು Ganesha? ಬಟ್ ನಾನು ಮೇ ಬಿ ಅರುಣ್ ಅವರು ಲಡ್ಡು ಮಗೆ ತಕ್ಕೊಟ್ಟಿರ್ಬೋದೇನೋ, ಇವಾಗೆಲ್ಲ ರೋಡಲ್ಲೆಲ್ಲ Ganesha ಕೂರಿಸ್ತಾರಲ್ಲ, ಸೊ ಮಾರ್ತಾ ಇದ್ದಾರೆ, ಮೇ ಬಿ ಇದನ್ನ ಪುಟ್ಟ ಗಣೇಶನ ಅರುಣ್ ತಕ್ಕೊಟ್ಟಿರ್ಬೋದೇನೋ ಅಪ್ಪ ಅಂತ ಅನ್ಕೊಂಡೆ. ಅರುಣಿಗೆ ಫೋನ್ ಮಾಡಿದೆ, ರೀ ಏನ್ರಿ ಮನೇಲಿ Ganesha ಇಟ್ಟಿದ್ದೀರಾ ಡೈರೆಕ್ಟ್ ಆಗಿ ಹಂಗೆ ಸ್ವಲ್ಪ ಅದಕ್ಕೆಲ್ಲ ಪೂಜೆ ಪುರಸ್ಕಾರ ಎಲ್ಲ ಇರುತ್ತೆ, ಮನೆಯೆಲ್ಲ ಕ್ಲೀನ್ ಆಗಿರ್ಬೇಕು ಅಲ್ವಾ ಅಂತಂದೆ. ಏ ಇಲ್ಲ ಇಲ್ಲ, ಕೀರ್ತನ ಬಂದು ಇಟ್ಟೋದ್ಲು ಅಂತ ಅಂದ್ರು. ಸೊ ಕೀರ್ತನ ನಿಮಗೆ ಯಾರು ಅಂತ ಆಲ್ರೆಡಿ ಗೊತ್ತಿರುತ್ತೆ. ನನ್ನ ಒಂಥರ ಮನೆ ಲಕ್ಷ್ಮಿ, ನಮ್ಮನೆ ಲಕ್ಷ್ಮಿ ನಮ್ಮ ಮನೆಗೆ ಬಂದು ಪೂಜೆ ಮಾಡಿದ್ದು, ಸೊ ಕೀರ್ತನಾನೇ. ಆ್ಯಂಡ್ ಇವಾಗ ಅವಳೇ ಬಂದು Ganesha ಇಟ್ಟು ಹೋದ್ಲು. ನಾನು ಫುಲ್ ಶಾಕು, ನನಗೆ ಕಣ್ಣಲ್ಲಿ ನೀರು ಬರ್ತೈತೆ, ಒಂಥರ ಎದೆ ಎದೆ ಒಂಥರ ಭಾರ ಅನಿಸ್ತಿದೆ, ಏನಿದು ಅಂತ ಅನ್ಕೊಂಡೆ. ಟಕ್ಕಂತ ನಮ್ಮ ಅಮ್ಮಂಗೆ ಫೋನ್ ಮಾಡಿದೆ, ಅಕ್ಕಂಗೆ ಫೋನ್ ಮಾಡಿದೆ, ನನ್ನ ತಂಗಿಗೆ ಫೋನ್ ಮಾಡಿ ನನ್ನ ಗಣಪನ ತೋರಿಸ್ದೆ, ನೋಡು ನಮ್ಮ ಮನೇದು ಮೊದಲನೇ Ganesha. ನನ್ನ ತಂಗಿ ಹೇಳ್ತಿದ್ದೆ, ಅದೇನೋ ಗೊತ್ತಿಲ್ಲ ನಂದು ಮನೆಗೆ ಬಂದು ಅವರೇ ಬಂದು ಪೂಜೆ, ಲಕ್ಷ್ಮಿನೇ ಬಂದು ಪೂಜೆ ಮಾಡೋ ರೀತಿ, ಇವಾಗ ಗೌರಿ Ganesha ಇದ್ದಲ್ಲಿ ಎಲ್ಲ ಗೌರಿನೇ ಬಂದು Ganesha ಕೊಡೋ ರೀತಿ, ಅದೇನೋ ಅಂತ ಗೊತ್ತಿಲ್ಲ. ಬಟ್ ನನಗೆ ನಾ ಹೇಳ್ತಾ ಇಲ್ವಾ, ನನಗೆ ಒಂಥರ ಫುಲ್ ಖುಷಿ ಆಗ್ತಾ ಇದೆ, ಏನೋ ಒಂಥರ ಭಯ ಆಗ್ತಾ ಇದೆ, ಏನೋ ಒಂಥರ ಮನಸ್ಸು ಭಾರ, ಏನೋ ಗೊತ್ತಿಲ್ಲ ಗೈಸ್. ಬಟ್ ನಿಜವಾಗ್ಲೂ ಆ ದೇವರು ನಂಗೆ ಆ ದೇವ್ರು ಏನೋ ಒಂದು ಸೂಚನೆ, ನಂದು ಅದೇ ಹೇಳ್ದೆ, ನಂದು ನಂಗೆ ಗೊತ್ತಿಲ್ಲ ಕಣೆ, ಮೇ ಬಿ ದೇವ್ರು ನಂಗೆ ಏನೋ ಸೂಚನೆ ಕೊಡ್ತಾವ್ರ. ವರಮಹಾಲಕ್ಷ್ಮಿಲಿ ಆ ಒಂದು ಸರ್ಪ್ರೈಸ್ ಸಿಕ್ತು. ಇವಾಗ Ganesha ಹಬ್ಬಕ್ಕೆ ಗಣೇಶನೇ ನಮ್ಮ ಮನೆಗೆ ಬಂದು ಸರ್ಪ್ರೈಸಾಗಿ ಕೂತವ್ರೆ. ಏನೋ ಗೊತ್ತಿಲ್ಲ ಗೈಸ್, ನನಗೆ ತುಂಬಾ ಖುಷಿ ಆಗ್ತಿದೆ. ಸೊ ಕೀರ್ತನ ಬಂದು ಫಸ್ಟ್ ಒಳಗೆ thanks ಹೇಳ್ತೀನಿ. ನಂಗೆ ಆ್ಯಕ್ಚುಲಿ ಕೀರ್ತನ ಹೇಳಿದ್ದು, ಅಕ್ಕ ನಿಂಗೊಂದು ಗಣಪ ಕೊಡ್ತೀನಿ ಅಕ್ಕ, ನನಗಲ್ಲ ಅಕ್ಕ ಈ ಲಡ್ಡು ನಿಂಗೊಂದು ಗಣಪ ಕೊಡ್ತೀನಿ ಕಣೋ ಅಂತ. ನಾನು ಏನು ಇವರೆಲ್ಲ ಮಕ್ಕಳಾಟ ಅಂತ ಅನ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೆ. ನಾನು ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ, ನಾನು ಕೇಳೂ ಇಲ್ಲ, ನಾನೇನು ಅಂದಾಗ ಆ ಮಾತು ನಾನು ಕನ್ಸಿಡರೇ ಮಾಡಿಲ್ಲ. ಓ ಇವರೆಲ್ಲ ಮಕ್ಳು ಮಾಡೋಕೆ ಕೆಲ್ಸಿಲ್ಲ, ಸುಮ್ಮನೆ ಹಂಗಂಗೆ ಇದು ಮಾಡ್ತಾರೆ ಅಂತ. ಬಟ್ ಇವಾಗ ಬಂದು ಅವಳು ಗಣೇಶನ ಇಟ್ಟು ಹೋದ್ಲು. ನಾನು ಮತ್ತೆ ಮನೇಲಿದ್ದೀನಿ, ಬಂದು ನೋಡಿದ್ರೆ ಗಣಪ ನಮ್ಮ ಮನೇಲಿ. Thank you so much, thank you so much Keerthana, Krithika, thank you ದೇವ್ರೇ, thank you Ganapa. ತುಂಬಾ ಖುಷಿ ಆಯಿತು ಈ ಒಂದು ಎಫರ್ಟ್. ಗಣಪ ನಮ್ಮ ಮನೇಲಿ ಬಂದು ಕೂತಿದ್ದಾರೆ. ಇವಾಗ ಗಣಪನ ನಾನು ತುಂಬ ಚೆನ್ನಾಗಿ ನೋಡ್ಕೋಬೇಕು. ನಮ್ಮ ಮನೆ ಮೊದಲನೇ ಗಣಪ, ನಮ್ಮ ಮನೆಯದು ಮೊದಲನೇ ಗಣಪತಿ Ganesha, ಗಣಪತಿ ಬಪ್ಪ, ಎಲ್ರಿಗೂ ಒಳ್ಳೇದು ಮಾಡಪ್ಪ. ನೋಡಿ ಕ್ಯೂಟ್ ಅಲ್ವಾ? ಅಂದರೆ ಇದು ಗೈಸ್ ಅವರೇ ಮಾಡಿರೋಂಥದ್ದು ಇದು, ನೀವು ನೋಡಿದ್ರಲ್ಲ, ಅವರೇ ಸ್ವಂತ ಮಾಡಿರೋದು ಇದು ಗಣಪನ. ಕೀರ್ತನ ಬಂದು ಬರಲಿ, ಅವಳ ಹತ್ರ ಹೇಳಿಸ್ತೀನಿ.
ಈ Ganesha ನೀವೇ ಮಾಡಿದ್ದಾ? ಯಾರು ಮಾಡಿದ್ದು ಈ ಗಣೇಶನ?
ನಾನು ಕೃತಿಕ.
ನೀನು ಮತ್ತೆ ಕೃತಿಕಾ.
ಅಕ್ಕ.
ಏನೇ ಸರ್ಪ್ರೈಸಿಂಗ್, ನಂಗೆ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ನೀನು ಹೇಳ್ದಲ್ವಾ ನಾನು ಕೊಡ್ತೀನಿ ಅಂತ, ನಾನು ಸುಮ್ಮನೆ ಆಟ ಸಾಮಾನು ಅದಿತಿ ಅಂತ ಅನ್ಕೊಂಡೆ. But thank you so much Krithika.
Welcome ಕಾ.
Thank you Keerthana.
ಪರವಾಗಿಲ್ಲ. ಲಡ್ಡು ಎಲ್ಲಿ?
ಲಡ್ಡು ಅಲ್ಲ, ಅವ್ರ ಅಜ್ಜಿ ಮನೇಲಿ ಇದ್ದಾನೆ. ಇದು ಯಾರು? ಇದು ನೀವೇ ನಿಮ್ಮ ಕೈಯಿಂದ ಮಾಡಿರೋದಾ?
ಅಕ್ಕ, ಮಣ್ಣು ಹೈಸ್ಕೂಲ್ ಗ್ರೌಂಡ್ ಹತ್ರ ಇತ್ತು. ಯಾವತ್ತು ಶ್ರಾವಣ ಶನಿವಾರ ಲಾಸ್ಟ್ ಇತ್ತಲ್ಲ, ಅವತ್ತು
ಹಾ,
ಸ್ಯಾಟರ್ಡೆ ಅಲ್ಲಿ ಹೇಳ್ಕೊಡ್ತಾರೆ.
ಸ್ಯಾಟರ್ಡೆ ಅಲ್ಲಿ ಹೇಳ್ಕೊಡ್ತಾ ಇರ್ತಾರೆ ಅದನ್ನ.
ಸ್ಕೂಲಲ್ಲಿ ಹೇಳ್ಕೊಡ್ತಾರಾ?
ಹಾ, ಹೈಸ್ಕೂಲ್ ಗ್ರೌಂಡ್ ಹತ್ರ ಹೇಳ್ಕೊಡ್ತಿದ್ರು.
ಹಾಂ,
ನಾವು ಅಲ್ಲೋಗಿ ಈಸ್ಕೊಂಬಂದಿದ್ದು.
ಗೌರ್ಮೆಂಟ್ ಸ್ಕೂಲ್ ಹತ್ರ, ಗೌರ್ಮೆಂಟ್ ಸ್ಕೂಲ್ ಹತ್ರ.
ಗೌರ್ಮೆಂಟ್ ಸ್ಕೂಲ್ ಹತ್ರ ಹೇಳ್ಕೊಡ್ತಾರೆ.
ಹಾ, ನಾವು ಅಲ್ಲೋಗಿ ಈಸ್ಕೊಂಡ್ ಬಂದಿದ್ದು ಮಣ್ಣು.
ಹಾಂ, ಏನು ಮಣ್ಣ? ಹಾಂ, ಆ್ಯಂಡ್ ನೀವೇ ಮಾಡಿದ್ದೆಲ್ಲ ಸೇರ್ಕೊಂಡು?
ಹಾ,
ಇನ್ನೊಂದು ಕೊಡ್ತಿದ್ದೀನಿ.
ಏ ಸಾಕು ಕಣೆ, ಒಂದಿನ ಇಟ್ಟು ಪೂಜೆ ಮಾಡ್ತೀನಿ. ನಿಮ್ಮ ಮನೇಲಿ ನೀವು ಇದೆಲ್ಲ ಡಿಸೈನ್ ಮಾಡ್ಕೊಂಡು ಇಟ್ಟಿದ್ದೀರಾ?
ನಮ್ಮ ಮನೇಲಿ ಇಕ್ಕಿಲ್ಲ ನಾವು.
ನೀನು ಏಕೆ?
ಒಡ್ದೋಗ್ತಿದೆ ಅಕ್ಕ.
ಬಟ್ ಮತ್ತೆ ಇದು ಚೆನ್ನಾಗೈತಲ್ಲ, ಒಡೆದೋಗಿಲ್ವಲ್ಲ? ನಿಮ್ಮ ಮನೇಲಿ ಒಂದೊಂದು ಇಟ್ಕೋಬೇಕು ತಾನೆ?
ಅಯ್ಯೋ, ಲಡ್ಡುಗೆ ಕೊಡ್ತೀನಿ.
ಲಡ್ಡು ಕೊಡ್ತೀಯಾ?
ಇದ್ಯಾಕೆ ಇಲ್ಲಿಟ್ಟಿದ್ದೀರಾ?
ಸರಿ. ಏ ಅದು ದೇವ್ರ ಫೋಟೋ ಫ್ರೇಮ್ ಕಣದ್ ಕೀರ್ತನ, ಅದಕ್ಕೆ ಅಲ್ಲಿ ಇಟ್ಟಿದ್ದೀನಿ.
ಇರ್ಲಿ ಮತ್ತೆ.
ಅಲ್ಲ, ಅದು ಸ್ವಲ್ಪ ನಾನು ಕ್ಲೀನ್ ಮಾಡಿ ಆಮೇಲೆ ಇಡೋಣ ಅಂತ.
ಲಡ್ಡು.
ಲಡ್ಡು ನೋಡಿಲಿ, ಅಕ್ಕಂದಿರು ಏನ್ ಕೊಟ್ಟಿದ್ದಾರೆ?
ಮಾಮಿ.
ಏನು ಇದು?
Ganesha.
Ganesha ಬಂದ.
ಮಾಮಿ ಮಾಮಿ.
ನೀನೇ Ganesha.
ಮಾಮಿ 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 ನಮಸ್ತೆ ಮಾಡು, ನಮಸ್ತೆ ಮಾಮಿ, ಮಾಮಿ ನಮಸ್ತೆ ಮಾಡು.
ಮಾಮಿ ಮಾಡುಮಾ?
ನೀವೇ ಮಾಡಿದ ಅದು?
ಅವರೇ ಮಾಡಿದಂತೆ ರೀ.
ಓ ನೈಸ್. ಹ್ಞೂ, ಕ್ಲೇ ಎಲ್ಲ ಇದಲ್ಲ,
ಮಣ್ಣು.
ಮಣ್ಣು ಮಣ್ಣಂತೆ, ಮಣ್ಣಿಂದ ಮಾಡಿರೋದು.
ಮಣ್ಣು.
ಚೆನ್ನಾಯ್ತಲ್ಲ?
ಇವಾಗ ನಿಮ್ದು ಯಾವ ಥರ Ganesha ಟೈಮು ರೋಡಲ್ಲಿ ಕುಣ್ಸೋದು?
ಇಲ್ಲ ಅಲ್ಲ, ಗೊತ್ತಿಲ್ಲ ಅದು.
ಯಾರು ತರ್ತಾರೆ ಗಣೇಶನ?
ಜೋಕಾಲಿ ಇದು.
ಯಾರು ತರ್ತಾರೆ ಗಣೇಶನ?
ಪುನೀತನ ಸಂಧ್ಯಾಕ.
ಎಷ್ಟಮ್ಮ?
ಹಳೇದ ಹೊಸದ ಆಂಟಿ?
ಹೊಸದೇ ಕಣಮ್ಮ.
ಜಾಸ್ತಿ ಇರ್ತೈತೆ ಆಂಟಿ, ಹೊಸ ಮಾರಕ್ಕ ತುಂಬ ಸಾಸ್ಬೇಕು.
ಇವತ್ತಿಂದ ಯಾರು ಬಂದೇ ಇಲ್ಲ. ನಾನು ಬರೋ ಮೇಲೆ ಇದ್ದಿದ್ವಲ್ಲ, ಅಲ್ಲ ಆಚೆ ಗೀಚೆ ಹೋದಾಗ ಬಂದಿದ್ರು. ನಾನು ಇದ್ದಾಗಿಂದ ಒಂದ್ ದಿವಸನೂ ಬಂದಿಲ್ಲ.
ಇವಾಗ ಏನ್ ಮಾಡ್ತಿರೋದು ನೀವು?
ಬಳೆ ಸಾರ್ಸಕ್ಕೆ, ಬಳೆ ಇದಕ್ಕೆ ಇವತ್ತು ಬಾಗ್ನ ಕೊಡ್ತಾರಲ್ವಾ, ತಾಯಿ ಮನೆಯಿಂದ ಬರ್ತಾವ್ರೆ ಸೊಸೆಗೆ, ಅದಕ್ಕೆ ಸಾರ್ಸು ಸನ ಇವತ್ತು.
ಹಾ ಹಾ ಹಾ
ಅವತ್ತಿಂದ ಒಬ್ರು ಕಾಣಿಸಿಲ್ಲ ನಮ್ಮ ದೊಮ್ಳೂರಲ್ಲಿ. ಯಾವಾಗೂ ಬರೋರು, ಯಾಕೋ ಈ ನಡೆ ಬಂದೇ ಇರ್ಲಿಲ್ಲ. ಇವತ್ತು ಸಾರ್ಸನ ಅಂತ ಹೆಂಗೆ ಈಚೆ ಎತ್ಕೊಂಡು ಕೈಗೆ ಎತ್ಕೊಂಡ್ ಬರ್ತಾ ಇದ್ದೆ.
ಹಾ, ಸಾರ್ಸೋಣ ಅಂತ. ಹಾ
ಸೊಸೆ ಫೋನ್ ಮಾಡಿದ್ರಲ್ಲ, ದೊಡ್ಡ ಸೊಸೆ ಮಾತಾಡ್ದೆ, ನಾನೇ ಕಟ್ ಮಾಡಿದೆ.
ಹಾ ಹಾ,
ಆಯ್ತಪ್ಪ, ಅವರು ಇನ್ನೂ ಊಟನೇ ತಿಂದಿಲ್ಲ, ನಾಷ್ಟನೇ ತಿಂದಿಲ್ಲ. ಅದಕ್ಕೆ ನಾಷ್ಟ ಮಾಡು.
ಹೌದಾ? ಇಷ್ಟು ಲೇಟ್ ಆಯಿತು?
ಹ್ಞೂ, ಎಲ್ಲ ಅವರು ಎಲ್ಲ ಇವತ್ತೇ ಪೂಜೆ ಎಲ್ಲ ಮಾಡಿ ಕಡುಬೆಲ್ಲ ಮಾಡಿ ರವೆ ಉಂಡೆ ಮಾಡಿ ದೇವ್ರಿಗೆ ಇಟ್ಬಿಟ್ಟವಳು ಅವಾಗ.
ಹೌದಾ? ಇದು ಏನಂಟಿ ಇದು?
ಅದೇ ಮೆಂತ್ಯ ಅದು.
ಏನು ಮೆಂತ್ಯನಾ?
ಮೆಂತ್ಯ, ಪೇಪರು, ಬಿಲ್ಪತ್ರಕಾಯಿ, ಹುಂಚಕಾಯಿ ಬೀಜ, ಬೀಜಿನ ಕುಟ್ಟಿ ಹುಳಿ ಮಾಡ್ತೀವಿ ಅದನ್ನು.
ಹಾ ಹಾ ಹಾ, ಎಲ್ಲ ಮೆಂತ್ಯನ ಮಾಡಿ ಕುಟ್ಟದಾ?
ನೆನೆಸಿ ಜಾಸ್ತಿ ಇದು ಮಾಡು.
ಕುಟ್ಟೋದು ಬೀಜ ಬೀಜ ಮಾಡೋದು.
ಬೀಜಗಳು ಕುಟ್ಟಿ ಮಾಡೋದಾ?
ಹ್ಞೂ,
ಇದು ಹಾಗೆ ಸಾರ್ಸಿದ್ರೆ ಏನು ಇವಾಗ ಹೆಂಗೆ?
ಹಿಂಗಾಗುತ್ತೆ ಅಕ್ಕ, ಹಿಂಗಾಗುತ್ತೆ.
ಒಣಗಿಸ್ಬೇಕಾ ಆಮೇಲೆ?
ಒಣಗಿಸಬೇಕು.
ಹೌದಾ?
ಹೆಂಗಾಗತ್ತೆ ಮರ?
ಸರಿ ಆಯ್ತು. ಅಲ್ಲ, ಇವಾಗ ಸಂಜೆ ಬಾಗ್ನ ಕೊಡಕ್ ಬರ್ತಾರೆ, ಅದು ಒಣಗದವಲ್ಲ, ಒಣಗುತ್ತಾ?
ಒಣಗುತ್ತೆ.
ಒಣಗುತ್ತಾ ಆಂಟಿ?
ಹ್ಞೂ, ಒಣಗಿಸುತ್ತೆ, ಒಣಗುತ್ತೆ.
ಒಣಗುತ್ತೆ, ಗಾಳಿ ಇಟ್ಟರೆ ಒಣಗಿಬಿಡ್ತೈತೆ.
ಸರಿ.
ಸ್ವಲ್ಪ ಪೇಪರ್ ಗೀಪರ್ ಕೆಳಗೆ ಇಟ್ಕೊಳ್ಳೋದು ಅಷ್ಟೆ.
ನೀವು ದಿನ ಬರ್ತೀರಾ?
ಏ
ವಾರಕ್ಕೊಂದ್ಸತಿ?
ಇಲ್ಲ, ವಾರ ಒಂದು ವರ್ಷಕ್ಕೊಂದು ಸಾರಿ ಬರ್ತೀವಿ.
ಇಲ್ಲಮ್ಮ, ತುಂಬ ದಿವಸ ಆಯ್ತು.
ವಾರಕ್ಕೊಂದ್ಸತಿ.
ವರ್ಷಕ್ಕೊಂದ್ಸಲ ಅಂತ
ఎందుಕಂದ್ರೆ ಇವಾಗ ನಮಗೆ ವ್ಯಾಪಾರ ಆಗಲ್ಲ, ಅವಾಗ ವ್ಯಾಪಾರ ಆಗಲ್ಲ ನಮಗೆ.
ಪೂಜೆ ಮಾಡೋದು. ಹ್ಞೂ ಲಡ್ಡು ಬಾಯಲ್ಲಿ ಏನೋ ಮೀಮಿ ಕಚ್ಚೈತಂತೆ ನೋಡೋಣ. ಮಮ್ಮಿ ಮೀಮಿ ಕಚ್ಚಮ್ಮ. ಇಲ್ಲ, ಏನು ಕಚ್ಬಿಡೋದು ಬಾಯಿ ಲಡ್ಡು ಇಲ್ಲಿ ಮೀಮಿ ಕಚ್ಚಿ ಮಾಡೈತೆ, ಹೋಗು, ನೋವಾಗಲ್ವಾ?
ಚೆನ್ನಾಗಿ ಮಾಡ್ಕೊಡಿ ಆಂಟಿ.
ಆಯ್ತಮ್ಮ, ಆಯ್ತು, ಚೆನ್ನಾಗಿ ಮಾಡಿ.
ಯಾರು ಬರಲೇ ಇಲ್ಲ ಈ ನಡುವೆ, ತುಂಬ ದಿನಗಳಾಯ್ತು. ಸರಿ ಅಂದ್ಬಿಟ್ಟು ಅದು ಹಂಗೆ ಇತ್ತಲ್ಲ, ಹಾಂ ಮಾಡೋಣ ಮಾಡೋಣ, ನೀನು ಬರ್ತಾ ಇದ್ದೆ ನೋಡ್ತಾ ಇದ್ದೆ, ಈ ನೋಡಿ ಬಂದೇ ಇಲ್ಲ.
ಇದು ಮನೇಲೂ ಮಾಡ್ತಾರಲ್ವ ಆಂಟಿ, ಪೇಪರ್ನ ನೆನಾಕ್ಬಿಟ್ಟು ಹಿಂಗೆ ಹಿಂಗೆ ಮಾಡೋದು.
ಮೆಂತ್ಯ ಮೆಂತ್ಯ ಹ್ಞೂ ನೆನೆಸ್ಬೇಕು, ನೆನೆಸಿಟ್ಟು ಎಲ್ಲ ರುಬ್ಬೇಕು.
ಮೆಂತ್ಯ ಪೇಪರ್ಗಳು ಕಟ್ ನೆನೆಸ್ಬೇಕು.
ಎಲ್ಲ ಇವರೆಲ್ಲ ಕಲ್ಲುಗಳ ರುಬ್ತಾರೆ, ನಮ್ಮಂಗೆ ಮಿಕ್ಸಿಗೆ ರುಬ್ಬಕ್ಕಾಗತ್ತ?
ಇಲ್ಲಕ್ಕ, ನೆನಕ್ ಬೇಕು 3 ದಿವಸ, 3 ದಿವಸ.
ನೆನೆಸ್ಬೇಕು, ಚೆನ್ನಾಗಿ ನೆನೆಸ್ಬಿಟ್ಟು ಕಲ್ಲಲ್ಲಿ ರುಬ್ಬಿಡ್ತಾರೆ.
ಹಾಂ, ಕಲ್ಲ ಮಿಕ್ಸಿನಾ?
ಕಲ್ಲು, ಏಯ್ ಕಲ್ಲು
ಅಲ್ಲ, ಮಿಕ್ಸಿ ಹೋಗುತ್ತೈತೆ, ಬರಲ್ಲ, ಬಿಲೇಳೆಲ್ಲ ಹೋಗ್ಬಿಡ್ತೈತೆ.
ಮಿಕ್ಸಿ ಇರ್ತದಾ ಅಷ್ಟೇ, ಬೀಳೆಲ್ಲ ಹೋಗ್ಬಿಡ್ತದೆ.
ಹೌದಾ? ನೀವೆಲ್ಲ ಕಲ್ಲನ್ನ ರುಬ್ಬೋದು?
ನಾವು ಕುಡ್ತಿದ್ದೀವಿ, ಕುಡ್ತೀವಿ.
ಅಂಕಲ್ ಬಂದ್ರು, ಅಂಕಲ್.
ಕೊಡ್ತೀರಾ? ಹ್ಞೂ, ಸರಿ ಸರಿ.
ಅಯ್ಯೋ ಮೀಮಿ ಕಚ್ಬಿಟ್ಟೈತೆ ಮೀಮಿ. ಅಯ್ಯೋ ಆಂಟಿ ಇಟ್ಕೊಳ್ತಾಳೆ ಅಜ್ಜಿ, ಆಂಟಿ ಇಟ್ಕೊಂಡು ಹೋಗ್ಬಿಡ್ತಾ, ಆಂಟಿ ಇಟ್ಕೊಂಡು ಹೋಗ್ಬಿಡ್ತು ನಿನ್ನ. ಹೋಗು ಅವ್ರ ಮನೆಗೆ ಹೋಗ್ತೀಯಾ? ಹ್ಞೂ ಆಯ್ತು, ಹ್ಞೂ ಆಯ್ತು ಆಯ್ತು.
ಆಯ್ತು ಆಂಟಿ, ನಿಮ್ಮದು?
ಮರ ಸಾಕ್ಸೋಣ ಸಾಕ್ಸೋಣ ಅಂತ ಅಲ್ಲೇ ಇದೆ. ತುಂಬಾ ಒಂದು ಹತ್ತತ್ರ ಒಂದು ವರ್ಷನೇ, ಹೋದ ವರ್ಷನೇ ಕೊಟ್ಟಿದ್ದು, ತಗೊಂಡ್ ಕೊಟ್ಟಿದ್ದು ಹೋದ ವರ್ಷ.
ಹೋದ ವರ್ಷನೇ.
ಇದಕ್ಕೆ ವರ್ಷದಲ್ಲಿ ಯಾರು ಬರ್ಲೇ ಇಲ್ಲ, ನಾವೇನು ಯೂಸ್ ಮಾಡಲ್ಲ ಏನಿಲ್ಲ ಅಂದ್ಬಿಟ್ಟು ಅಲ್ಲೇ ಹಾಕಿದ್ದೆ. ಹಳೆ ಮರಗಳು ಎಲ್ಲವೇ ಅಲ್ಲೇ ಮೇಲೈತೆ. ಹಳೆ ಮರಗಳು ನಮ್ಮನೆಗೆ ಅವೇ 4 ಮರಗಳು. ಇನ್ನು ಯಾರ ಮೇಲೆ ಹತ್ತಾರೆ ಅದನ್ನು ಸಾಧಿಸ್ಬಿಡ್ತಾ ಇದ್ದೆ. ಇವತ್ತು ಮೇಲೆ ಎಕ್ಬೇಕು.
ತರ್ಲಾ ಆಂಟಿ?
ಅಯ್ಯೋ ಬೇಡ ಬಿಡಮ್ಮ, ಅದಕ್ಕೋಸ್ಕರ ಯಾರು ಇನ್ನೊಂದ್ಸ ಬಾಮ್ಮ, ಇದು ಹಬ್ಬ ಎಲ್ಲ ಆದ್ಮೇಲೆ ಯಾವಾಗ ಬರ್ತೀಯಾ?
ಸರಿ ಆಯ್ತು,
ಇನ್ನೊಂದು ವಾರ ಬಿಟ್ಕೊಂಡ್ ಬಾ.
ಒಂದು ವಾರ ಏನಾಗಲ್ಲ.
ಹ್ಞೂ
ಎಷ್ಟು ತಿಂಗ್ಳಿಗೆ ಒಂದ್ಸತಿ ಸಾರಿಸ್ಬೇಕು?
ಆಯ್ತಾ?
ಇದು ಸಾರಿಸ್ಬೇಕಕ್ಕ, 5 ತಿಂಗಳಿಗೆ 6 ತಿಂಗಳಿಗೆ ವಾಸ್ತ.
ಎಷ್ಟೊತ್ತಮ್ಮ ಕಳೆಕಾಯಿ?
ನಮ್ಮ ಮನ್ಯಾಗ ಹೆಂಗಂಗ ಕೆಲಸ ಮಾಡ್ತಿದ್ರ ಹಂಗ ಮಾಡಿಸ್
ಅಂದ್ರೆ ಯೂಸ್ ಮಾಡಲ್ಲ, ಹಂಗೆ ಇಡ್ತಿರ್ತಿ ಜಾಸ್ತಿ ಅಷ್ಟೇ.
ವಾಸ್ಕ ಸಾರಿಸ್ಕೊ ಬರೋಸ್ಕ.
ವರ್ಷಕ್ಕೆ ಒಂದ್ಸತಿ ಸಾಕಾ?
ಪೂಜೆ ಮಾಡ್ತೀವಿ, ಇಕ್ಕಿದಿರಲ್ಲ, ಚೀಲ ಒಂದು ಕವರ್ ಹಂಗೆ ಹಾಕಿ ಪ್ಯಾಕಿ ಮಾಡಿ ಇಟ್ಟು ಬಿಡು, ಹುಳ ತಿನ್ಬಿಡ್ತೈತಿ ಇಲ್ಲಾಂದ್ರೆ.
ಹಾಂ ಹಾಂ, ಹೌದಾ?
ಅಲ್ಲ, ದುಮ್ಮು ಧೂಳಿ ಕುಡ್ದು ಹೋಗುತ್ತೆ.
ಧೂಳು ಹೋಗುತ್ತೆ. ಹಾಂ, ಸರಿ ಸರಿ.
ಅವಾಗ ಬಂದು ಮರ ಗಲೀಜೆ ಆಗ್ಬಿಡ್ತೈತೆ.
ಹಾಂ, ಸರಿ ಸರಿ.
ಇವಾಗ ಪೂಜೆ ಮಾಡ್ತಾರೆ, ಬರೋ ಸಾರಿಸ್ಕೋಬೇಕು. ಇಲ್ಲಾಂದ್ರೆ ಬೇಕಿದ್ರೆ ನಮ್ಮವ್ರು ಬಳಸಿದ್ರೆ ಸಾರಿಸ್ಕೋಬೇಕು. ಇವಾಗ ಹೊಸ ಮರ ಇನ್ನೊಂದು ಸಾರಿ ಸಾರಿಸ್ಬೇಕು, ಒಂದು 2 ತಿಂಗ್ಳು, ಒಂದು ತಿಂಗ್ಳು ಬಿಟ್ಟು 2 ತಿಂಗ್ಳು ಬಿಟ್ಟು ಸಾರಿಸ್ಬೇಕು,
ಅಂದ್ರೆ ಒಂದು ವರ್ಷ ಆಯ್ತು ಇದು ತಗೊಂಡು,
ಇನ್ನೊಂದು ಸಾರಿ ಸಾರಿಸ್ಬೇಕು, ಚೆನ್ನಾಗಾಗುತ್ತೆ ಮರ.
ಇನ್ನೊಂದ್ಸಲ ಸಾರಿಸ್ಬೇಕಾ?
ಈ 10 ರುಪೀಸಾ? ಕಡಲೆಕಾಯಿ ಕಡಲೆಕಾಯಿ.
ಕಡಲೆಕಾಯಿ ಅಲ್ಲ ಅಮ್ಮ ಹತ್ರ ಇಸ್ಕೊ.
ಚೆನ್ನಾಗೈತಾ ಕಡಲೆಕಾಯಿ?
ಚೆನ್ನಾಗೈತೆ ಸಣ್ಣ ಕಳೆಕಾಯಿ
ಹ್ಞೂ, ಸಣ್ಣದ ನಾಟಿದು ಇದು, ಚೆನ್ನಾಗಿದೆ.
ನಾಟಿ.
ಗುಡ್ಡ ಇಲ್ಲ, ಎಲ್ಲ ಕ್ಲೀನ್ ಮಾಡ್ಕೊಂಡಿರೋದು.
ಲಡ್ಡು ಅಮ್ಮನ ಹತ್ರ, ಮಮ್ಮಿ ಹತ್ರ.
ಗಿಡದಲ್ಲಿ ಬೆಳೆಯುತ್ತೆ.
ಹ್ಞೂ, ಹಾಕಲ್ಲ 11.
ನೀನಾಕ ಅಷ್ಟೇ ಬರೋದು ಬೆಲೆ.
ಹ್ಞೂ, ಕೊಡಮ್ಮ, ನಿನ್ನ ಕೈಯಿಂದ ಆಂಟಿಗಂತೆ ಕೊಡಮ್ಮ.
ಆಂಟಿ ಕೊಡು.
ಆಂಟಿಗೆ thank you ಹೇಳ್ಬಿಟ್ಟು.
ತಗೋ ಆಂಟಿ.
Thank you aunty, ಒಳ್ಳೇದಾಗ್ಲಿ ಅಂತ ಮಗಂಗೆ ಆಶೀರ್ವಾದ ಮಾಡಿ.
ಹ್ಞೂ, ಆಯ್ತು. ನೋಡ್ದ ನನ್ನ.
ಸೊ ಗೈಸ್, ಮರ ಸಾರಿಸಿದಾಯಿತು. ಆ್ಯಕ್ಚುಲಿ ನನಗೆ ಇದು ಮನೇಲೇ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು, ಬಟ್ ನಂಗೆ ಕರೆಕ್ಟಾಗಿ ಗೊತ್ತಿರಲಿಲ್ಲ ಹೇಗೆ ಮಾಡ್ತಾರೆ ಅಂತ. ಸೊ ಒಂದ್ಸತಿ ಹೊರಗಡೆಯಿಂದ ಮಾಡಿಸಿ ಆಮೇಲೆ ನೆಕ್ಸ್ಟ್ ಟೈಮಿಂದ ನಾವು ಮನೇಲೇ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಮಾಡಿಸಿದ್ವಿ. ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಅವರು. ಆ್ಯಂಡ್ ನಿಮ್ಮ ಮನೇಲಿ ನೀವು ಮರ ಹೇಗೆ ಸಾರಿಸ್ತೀರಾ ಅಂತ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ, ಖಂಡಿತವಾಗ್ಲೂ ನಮ್ಮೆಲ್ರಿಗೂ ಹೆಲ್ಪ್ ಆಗುತ್ತೆ. ಇವಾಗ ಗಣೇಶನ ಇಡೋಣ. ಆಲ್ಮೋಸ್ಟ್ ಸಂಜೆ 6 ಗಂಟೆ ಆಗಿದೆ. ಇವಾಗ ನಾನು ಪೂಜೆ ಮಾಡ್ತಾ ಇದ್ದೀನಿ. ಆ್ಯಂಡ್ ಆಲ್ರೆಡಿ ನಾನು ನಿಮಗೆ ತೋರಿಸಿದ್ದೀನಲ್ಲ ಗೈಸ್, ನನ್ನ ಪುಟ್ಟ ಗಣಪ ನೋಡಿ, ಅವರೇ ಅವ್ರ ಕೈ ಗಣಪ ಮಗ್ನೆ. ಸೊ ಗೈಸ್, ಅವರೇ ಫುಲ್ ಲೈಕ್ ಹ್ಯಾಂಡ್ ಮೇಡ್ ಗಣಪ ಅಂತಾನೆ ಹೇಳ್ಬೋದು, ಎಕೋ ಫ್ರೆಂಡ್ಲಿ ಗಣಪ. ಸೊ ತುಂಬಾನೇ ಕ್ಯೂಟ್ ಆಗಿದೆ, ಅದಕ್ಕೆ ಲಿಟ್ಟಿ ಪೂಜೆ ಮಾಡಬೇಕು. ಆ್ಯಂಡ್ ಗೈಸ್, ಇನ್ನೊಂದು ವೆರಿ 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 ಇಂಪಾರ್ಟೆಂಟ್, ಈ ಒಂದು ಫೋಟೋ ನಾನು ಆಲ್ಮೋಸ್ಟ್ ಒಂದೂವರೆ ಎರಡು ತಿಂಗಳು, ಒಂದು ತಿಂಗಳು ಮೇಲೆ ಗೈಸ್, ಒಂದೂವರೆ ತಿಂಗಳು ಆಗಿದೆ. ಅವಾಗ ಈ ಫೋಟೋನ ಆರ್ಡರ್ ಮಾಡಿದ್ದೆ. ಅವಾಗ ನಾನು ನನ್ನ ದೇವ್ರ ಮನೇಲೂ ತಂದಿರ್ಲಿಲ್ಲ, ಬಟ್ ಈ ಫೋಟೋ ನನಗೆ ಬೇಕಿತ್ತು. ಎಂತಕಂದ್ರೆ ತುಂಬಾನೇ ಪವರ್ಫುಲ್ ದೇವ್ರು ಅಂತ ಅಂತಾರೆ, ಹಾಗೂ ತುಂಬಾನೇ ಲೈಕ್ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ಒಂದು ಫೋಟೋನ ಆರ್ಡರ್ ಮಾಡಿದ್ನ. ಒಂದ್ ತಿಂಗ್ಳಾಯ್ತು ಬಂದಿಲ್ಲ. ತುಂಬಾ ದಿವಸ ಆಯ್ತು, ನನ್ನ ಕೈಲಿ ಸಿಕ್ಕಿಲ್ಲ. ಸರಿ, ನಾನು ಅಮೆಝಾನ್ ಆಪ್ ಅಲ್ಲಿ ನೋಡಿದ್ರೆ ಅದು ಆಲ್ರೆಡಿ ಡೆಲಿವರ್ಡ್ ಅಂತ ತೋರಿಸ್ತು. ನಾನು ಸರಿ ಆಯ್ತು ಬಿಡು, ತಲೆ ಕೆಡ್ಸ್ಕೊಳ್ಳೋದು ಬೇಡ, ಇದು ನಂಗೆ ಸಿಗ್ಬೇಕು ಅಂತಂದ್ರೆ ಯಾವತ್ತಿದ್ರು ಅಷ್ಟೇ ಸಿಕ್ಕೇ ಸಿಗುತ್ತೆ ಅನ್ಕೊಂಡು ಸುಮ್ಮನಾಗ್ಬಿಟ್ಟೆ. ಇವತ್ತು ಸಡನ್ಲಿ, ಅಲ್ಲ ಇವತ್ತಲ್ಲ ಸಾರಿ ಗೈಸ್, ನಿನ್ನೆ ಬಂದು ಸಡನ್ಲಿ ಒಬ್ರು ಅಣ್ಣ ಅಂದ್ರೆ ಇಲ್ಲಿ ಪಕ್ಕದವ್ರೆ ಅವರು, ಅವ್ರು ಬಂದ್ಬಿಟ್ಟು ನನಗೆ ಕೊಟ್ರು. ಅವತ್ ಮೇಡಮ್ ಅಣ್ಣ ಲೈಕ್ ಅಕ್ಕ ಅವತ್ತು ನೀವು ಇರ್ಲಿಲ್ಲ, ಇದು ನಂಗೆ ಸಿಕ್ಕಿತ್ತು, ಅಲ್ಲೇ ಕೊಟ್ಟೆ ಒಂದ್ ತಿಂಗ್ಳಾಯ್ತು, ಆಮೇಲೆ ನಾನು ನಿಂಗೆ ಕೊಡಕ್ಕೆ ಆಗಿಲ್ಲ, ಮರ್ತ್ಬಿಟ್ಟೆ, ಕ್ಲೀನ್ ಮಾಡ್ಬೇಕಾದ್ರೆ ನಂಗೆ ಇದು ಸಿಕ್ತು ಅಂತಂದ್ರು. ತೆಗೆದ್ ನೋಡಿದ್ರೆ ಇದು ಗೈಸ್ ಈ ಒಂದು ಫೋಟೋ. ಸೊ ನೋಡ್ಬೋದು, ಟಾನ್ ಇದು ಒಂದು ಜಗನ್ನಾಥ ಸ್ವಾಮಿಯವರು, ಸುಭದ್ರೆ ಅವರು ಹಾಗೂ ಬಲರಾಮ್ ದೇವರು. ಸೊ ಈ ಮೂರು ದೇವರು ತುಂಬಾನೇ ಪವರ್ಫುಲ್ ದೇವರು. ಜಗನ್ನಾಥ್ ಟೆಂಪಲ್, ಜಗನ್ನಾಥ ಸ್ವಾಮಿ ಟೆಂಪಲ್ ಅಂತ ಹೇಳ್ತಾರಲ್ಲ, ನಾರ್ತ್ ಕಡೆ ಇದೆ. ಸೊ ತುಂಬಾನೇ ಪವರ್ಫುಲ್, ತುಂಬಾನೇ ಒಳ್ಳೇದಾಗುತ್ತೆ. ಇವ್ರದೇ ಅಂತಾನೆ ಉತ್ಸವ ಕೂಡ ಆಯ್ತು ರೀಸೆಂಟ್ ಆಗಿ, ಆಲ್ಮೋಸ್ಟ್ ಒಂದ್ ತಿಂಗಳು 2 ತಿಂಗಳು ಮುಂಚೆ ಇವ್ರದೇ ಒಂದು ದೊಡ್ಡ ಉತ್ಸವ ಎಲ್ಲ ಆಗಿತ್ತು, ತುಂಬಾ ಗ್ರ್ಯಾಂಡ್ ಆಗಿ ಆಗಿತ್ತು. ಸೊ ನಂಗೆ ಅವಾಗ್ಲೇ ಗೊತ್ತಿಲ್ಲ, ಏನೋ ನಂಗೆ ಮನ್ಸಿಗೆ ಅನ್ಸ್ತು, ನಾನು ಈ ದೇವ್ರ ಫೋಟೋ ತರಿಸ್ಬೇಕು, ದೇವ್ರ ಪೂಜೆ ಮಾಡ್ಬೇಕು ಅಂತ ಅನ್ಸ್ತು. ಅದಕ್ಕೇನೆ ನಾನು ಆನ್ಲೈನ್ ಇಂದ ಆರ್ಡರ್ ಮಾಡಿದ್ದು. ಒಂದು 300 ರುಪೀಸ್ ಅನ್ಸುತ್ತೆ ಅಷ್ಟೇನೆ ಗೈಸ್. ಬಟ್ ನೋಡಿ, ಈ ದೇವ್ರು ಬಂದು ಬಲರಾಮ, ಇವ್ರು ಬಂದು ಬಲರಾಮ, ಇವ್ರು ಬಂದು ಸುಭದ್ರೆ ದೇವಿ, ಅಂಡ್ ಇವ್ರು ಬಂದು ಜಗನ್ನಾಥ ಸ್ವಾಮಿ ಅಂದ್ರೆ ಕೃಷ್ಣ. ಸೊ ಇದು ನನ್ನ favourite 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 photo, favourite frame.
ಇವಾಗ ಈ ದೇವ್ರನ್ನ ಇಟ್ಟು ಪೂಜೆ ಮಾಡ್ತೀನಿ. ಆಕ್ಚುಲಿ ನಾನು ಇವಾಗ ಅನಿಸ್ತಾ ಇದ್ದೆ ಚೂರು ದೊಡ್ಡ ತಗೋಬೇಕಿದ್ದು, ತುಂಬಾ ಸಾಮಾನು ಇಟ್ಬಿಟ್ಟಿದ್ರೆ ಅನಿಸ್ತಾ ಇದೆ. ಏನೂ ಇಲ್ಲ ಗೈಸ್, ಇವಾಗ ಈ ದೇವರ ಸಾಯಿಬಾಬಾ ದೇವರ, ಮತ್ತೆ ಇನ್ನೊಂದು ಫ್ರೇಮ್ ಬಂದು Ganesha ಲಕ್ಷ್ಮೀ ದೇವಿದು, ಇನ್ನೊಂದು ನಮ್ಮ ಮನೆ ದೇವರು ಆಂಜನೇಯ ಸ್ವಾಮಿದು. ನಾನು ಚೆನ್ನಾಗಿರೋದು ಹುಡುಕ್ತಾ ಇದ್ದೀನಿ. ಫಸ್ಟ್ ಅದೇ ಇರಬೇಕು ಮನೆ ದೇವ್ರೆ, ಬಟ್ ನಂಗೊಂದು ಚೆನ್ನಾಗಿರೋದು ಬೇಕು ಆಂಜನೇಯ ಸ್ವಾಮಿದು, ಅದು ನಂಗೆ ಸಿಗ್ತಾ ಇಲ್ಲ, ಅದಕ್ಕೆ ನಾನು ಇನ್ನೂ ಆರ್ಡರ್ ಮಾಡಿಲ್ಲ. ಅದೊಂದು ದೇವ್ರನ್ನ ಇಡ್ತೀನಿ ಅಷ್ಟೇ. ಚೆನ್ನಾಗಿದೆಯಲ್ಲ? ಸೊ ಇವಾಗ ಇದನ್ನ ಇಟ್ಟು ಪೂಜೆ ಮಾಡಬೇಕು ಗೈಸ್.
ಸ್ಟಾರ್ಟ್ ಮಾಡೋದು ಅಂದಾಗ.
ಸೊ ನಾನು ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಲೈಕ್ ಲಿಟ್ರಲಿ ಪೂಜೆ ಮಾಡೋಷ್ಟ್ರಲ್ಲಿ ಸಂಜೆನೇ ಆಗೋಯ್ತು ಅಂತಲೇ ಹೇಳ್ಬೋದು. ನೀವು ಅನ್ಕೋತೀರಾ ಇಷ್ಟು ಚಿಕ್ಕ ಮನೆ ನಿಮ್ಗೆ ಜಾಸ್ತಿ ಕೆಲಸನೂ ಇರಲ್ಲ, ಆದರೂ ಅಷ್ಟು ಲೇಟ್ ಆಯಿತಾ ಪೂಜೆ ಅಂತ. ಕೆಲವೊಂದು ಸಣ್ಣ ಪುಟ್ಟ ಇರುತ್ತೆ ಗೈಸ್, ಮತ್ತು ಕೆಲವೊಂದು ನಾವು ಯೂಟ್ಯೂಬಲ್ಲಿ ಹೇಳೋದು ಇಲ್ಲ. ಸೊ ಸ್ವಲ್ಪ ಆ ಕಡೆ ಕೆಲಸದಲ್ಲೂ ಬ್ಯುಸಿ ಆಗಿಬಿಟ್ಟೆ ನಾನು.
ಹಾಯ್ ಎಲ್ಲರೂ.
ನಾನು ಪೂಜೆ ಮಾಡ್ಬೇಕಾದ್ರೆ ಗೈಸ್ ನನಗೆ ಏನೋ ಒಂಥರ ಇಮೋಷ್ನಲ್ ಆಗಿಬಿಡ್ತೀನಿ. ದೇವ್ರು ಅಂದ ತಕ್ಷಣ ನಂಗೆ ಏನೋ ಒಂಥರ ಇಮೋಷ್ನಲ್ ಆಗಿಬಿಡ್ತೀನಿ, ಕಣ್ಣಲ್ಲಿ ನೀರೇ ಬರೋಕ್ಕೆ ಸ್ಟಾರ್ಟ್ ಮಾಡೋದು ಆಗುತ್ತೆ. ಸೊ ಇವಾಗ ಪೂಜೆ ಮಾಡ್ಬೇಕಾದ್ರೆ ಏನೋ ದೇವ್ರಿಗೆ ಸೃಷ್ಟಿ ಲೈಕ್ ಒಂಥರ ಭಕ್ತಿಯಿಂದ ಕೇಳ್ಕೊತಾ ಇದೆ. ಅದೇ ಟೈಮಲ್ಲಿ ಕೀರ್ತನ ಬಂದ್ಲು. ಲೈಕ್ ನಿಜವಾಗ್ಲೂ ನಾನು ಕೀರ್ತನ ಅಂತ ಹೇಳ್ತಿಲ್ಲ, ಬಟ್ ಪೂಜೆ ಮಾಡೋ ಟೈಮಲ್ಲಿ ಯಾವುದಾದ್ರೂ ಒಂದು ಮುತ್ತೈದೆ ಅಥವಾ ಏನೋ ಕನ್ಯಾದ್ರು ಬಂದ್ರೆಲ್ಲ ಏನೋ ಒಂಥರ ಮನಸ್ಸಿಗೆ ಒಂಥರ ತೃಪ್ತಿ ಅನಿಸುತ್ತೆ. ಆ ಲಕ್ಷ್ಮಿನೇ ನಮ್ಮ ಮನೆಗೆ ಬಂದ್ಲು ಥರ ಫೀಲ್ ಆಗುತ್ತೆ. ಆ್ಯಂಡ್ ನನಗೆ ಅವಾಗ ಅದೇ ಆ ಟೈಮಲ್ಲಿ ನಂಗೆ ಅದೇ ಅನಿಸ್ತು, ಬಟ್ ನಾನು ರಿಯಾಕ್ಟ್ ಮಾಡಿಲ್ಲ ಅಷ್ಟೇ, ಪೂಜೆಲೇ ನಾನು ಫೋಕಸ್ ಮಾಡ್ತಾ ಇದ್ದೆ. ಆ್ಯಂಡ್ ಇಂಥ ಟೈಮಲ್ಲೆಲ್ಲ ಅನಿಸುತ್ತೆ ಗೊತ್ತಾ, ಮನೇಲಿ ಒಂದು ಹೆಣ್ಮಗು ಇರಬೇಕು, ಲಕ್ಷ್ಮಿ ಇರಬೇಕು, ಮನೆ ಫುಲ್ ಓಡಾಡ್ತಾ ಇರ್ತಾರೆ, ಕಾಲ್ಗೆಜ್ಜೆ ಸೌಂಡು ಅದು ಇದೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ.
ಇರುತ್ತಾ?
ಕೀರ್ತನ ಲಡ್ಡು ಬಾಯ್ ಏನು ಮಾಡ್ತಾನೆ ನೀವು? ಮುರಿದ್ಬಿಟ್ಟಿ ಅದನ್ನ ನೀನು.
ಆ್ಯಂಡ್ ಇದು ಬಂದು ನನ್ನ ದೇವಸ್ಥಾನ, ನನ್ನ ಮಂದಿರ, ಲೈಕ್ ಒಂಥರ ಮನ್ಸಾರೆ ಮಾಡಿರೋಂಥ ದೇವಸ್ಥಾನ ಗೈಸ್ ಇದು. ನನಗಂತೂ ನನ್ನ ಮಂದಿರ ತುಂಬಾ ಇಷ್ಟ ಆಯಿತು. ನಿಮಗೂ ಸಹ ಒಂದು ಸ್ವಲ್ಪನಾದ್ರೂ ಇಷ್ಟ ಆದರೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಾಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಹಾಗೂ ನನ್ನ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ನನ್ನ ದೇವ್ರ ಮನೆ ಹಾಗೂ ನನ್ನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.